ಯವ್ವ ನನ್ನ ಮಗಳ, ಎಷ್ಟಾರ ತ್ರಾಸ ತಗೊಂಡೆ ಯವ್ವ ನೀನು. ಹಾಂ, ನೀ ತ್ರಾಸ ತಗೊಳ್ಳೋದು ನೋಡಿ ನನಗಂತೂ ಕಣ್ಣಾಗ ನೀರು ಬಂದವ ಯವ್ವ. ಆಲ್ ಬಿಡ, ತ್ರಾಸ ತಗೊಂಡು ಹಡ್ದಿದ್ದಕ್ಕೆ ಬಂಗಾರದಂತ ಖುಷಿನ ಹಡ್ದಿಯಲ್ಲ. ಸೇಮ ಸೇಮ ಪೂಜಾ, ನಿನ್ನಂಗಾಯ್ತವ ಇದು. ನನಗಂತೂ ನಿಜವಾಗ್ಲೂ ನೀ ಹುಟ್ಟಿದಾಗ ಡಾಕ್ಟರ್ ಬಂದು ನನ್ನ ಕೈಯಾಗ ಕೊಟ್ರಲ್ಲ, ಅವಾಗ ನಿನ್ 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 ನೋಡ್ದಂಗೆ ಆಗತ್ತ ನನಗಂತೂ.
ಯವ್ವ, ನಾ ಹುಟ್ಟಿದಾಗ ಹಿಂಗೆ ಇದ್ನ್ಯಾ?
ಆ ಹುಟ್ಟಿದಾಗ ಹಿಂಗ ಇದ್ದಿ. ಆ, ಈ ಗಿಡಮೂಳೆ ಐತಲ್ಲ ಇದು, ಇದು ಗಿಡಮೂಳಿನಂಗ ಆತನಪ್ಪ ನನ್ನ ಮಗಳು ಅಂತ ನಾನು ಗಾಬರಿ ಆಗ್ಬಿಟ್ಟಿದ್ದೆ. ಅಡ್ಡಿ ಇಲ್ಲ, ನನ್ನ ಹೊತ್ತಿ ಬರ್ಬರ್ತಾ ಬರ್ಬರ್ತಾ ಅದ ಹುಟ್ಟಿದಾಗ ಸೇಮ್ ಈಕಿನಂಗ ಕಾಣ್ತಿದ್ದಿ, ಆದ್ರ ಬರ್ಬರ್ತಾ ನನ್ನಂಗೆ ಕಾಣಕತ್ತಿ, ಅದಕ್ಕೆ ಚಂದಾಗಿ ನೀನು.
shantakka, ಇವ್ರಪ್ಪಗೆ ಹೇಳ್ಕಸಿದಿ? ಅಯ್ಯ ಯವ್ವ, ತಂದ ದವಾಖಾನೆ ಹಾಕೋತ್ಲೆ ಫೋನ್ ಹಚ್ಚಳೇನು ಅವ್ರಪ್ಪಗೆ. ಅವರು ಪಾಪ ಬೇರೆ ಕೆಲ್ಸದ ಮ್ಯಾಗ ಅದೇನೋ ಒಂದು ದೋಸ್ತಂದ ಏನೋ ಕೆಲಸ ಇತ್ತಂತೆ ಊರಿಗೆ ಹೋಗಿದ್ರಂತ, ಅದಕ್ಕೆ ಬರ್ತೇನ್ರಿ ಅತ್ಯಾರ, ಈಗ ಬರ್ತೇನ್ರಿ ಅಂತ ಅಂದಾನ. ಈಗ ಬಂದ್ರು ಬರ್ಬೋದು ಈಗ. ಮತ್ತೆ ಹುಡುಗನ ಮಕ ನೋಡುವಂಗ ಐತೆ ಇಲ್ಲ ಏನು ಎತ್ತ ಒಂದ್ ಸ್ವಲ್ಪ ಕೇಳಿಸ್ಬೇಕಿಲ್ಲವ? ಅಯ್ಯಯ್ಯವ್ವ, ಮೊದಲು ಆ ಕೆಲಸ ಮಾಡೇನು ಗೊತ್ತನ ನಾನು, ಯಾಕಂದ್ರೆ ನನಗೆ ಇಂಥವೆಲ್ಲ ಭಾಳ ಅನುಭವ ಅದಾವ ಯವ್ವ. ಅದಕ್ಕೆ ಮತ್ತೆ ಏನಾರ ದೋಷ ಪಾಶ ಇದ್ರೆ ಪರಿಹಾರ ಮಾಡಿ ನೋಡಕ್ಕೆ ಬರ್ತೈತಿ, ಮುಂದೆ ಜ ಮತ್ತೇನು ತೊಂದರೆ ಆಗಬಾರ್ದಲ್ಲ. ಅದಕ್ಕೆ ಯಾವಾಗಲೂ ಹುಟ್ಟಿದ ತಾರೀಕು ಹುಟ್ಟಿದ ಗುಟ್ಲೆ ಅದನ್ನು ಒಯ್ದು ಜ ಟೈಮಿಂಗ್ ಹೇಳಿ ಈ ಟೈಮ್ನಾಗ ಹುಟ್ಟೈತಿ, ಏನು ತೊಂದರೆ ಇಲ್ಲಲ್ಲ ಅಂತ ಕೇಳಿಸ್ಬಿಡ್ಬೇಕು, ಅದ್ರಾಗ ಏನು ತೊಂದರೆ ಇಲ್ಲ. ಇನ್ನು ನಮ್ಮ ರತ್ನನ ಮಗಳೈತಲ್ಲ, ಆ, ಪಾಪ ಮೂಲ ನಕ್ಷತ್ರದಾಗ ಹುಟ್ಟೈತಿ, ಅದಕ್ಕೆ ಆಕಳ ದಾನ ಕೊಡ್ಬೇಕು, ಆಕಿದೊಂದು ಪೂಜೆ ಮಾಡಿಸ್ಬೇಕು, ಎಣ್ಣೆಗೆ ಒಂದು ಮಕ ನೋಡ್ಬೇಕವ. ಆ, ಅದು ಈಗ ಕರ್ಕೊಂಬಂದ್ರಂದ್ರೆ ಅದೊಂದು ಪೂಜೆ ಐತಿ ಈಗ. ಮತ್ತೆ ಆಕಳ ದಾನ ಕೊಡೋದಂದ್ರೆ ಸುಮ್ಮನೆ ಆಕತ್ತೇನ? ಅದಕ್ಕೆ ಈಗ ಎಷ್ಟು ರೊಕ್ಕ ಆಕತಿ ಏನವ, ಆಕಳ ಒಂದು ತರ್ಬೇಕು, ಮೊದಲ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ ನಮ್ಮ ಗುರ್ಸಿದ್ದೆ.
ಸೋಮ್ನೇರ ನೀನು ಹೆಂಡತಿದ ಮಕ್ಕಳದು ಅತ್ತಿ ಮಾವಂದ ಅಂದ್ರೆ ಎಲ್ಲ ರೊಕ್ಕ ಇರ್ತಾವ ಒಂದ್ ಕಡೆ. ಇಲ್ಲೇ ತಂದೆ ತಾಯಿದ್ ಮಾಡಾಕ ತಂಗಿದ್ ಮಾಡಾಕ ರೊಕ್ಕ ಇರಂಗಿಲ್ಲ ಒಂದ್ ಕಡೆ.
ಯವ್ವ, ಯಾಕ ಅಣ್ಣ ಹಂಗ್ಯಾಕೆ ಮಾಡಕತ್ತಾನ? ನಾನು ನೋಡ್ತಾನ ಅದೇನಿ, ನೀವೇನಾರ ಕೇಳುತ್ತಲೆ ಕೇಳುತ್ತಲೆ ಅಡ್ರಕ್ಕಂತಾನ. ಅಲ್ಲೇ ಅತ್ತಿಗೆ ಅಮ್ಮ ಮೊನ್ನೆ ಫೋನ್ ಕೊಡ್ಸ್ಯಾನ. ಅಲ್ಲ ಕೊಡಿಸ್ಲಿ ಮಾಡಲಿ, ನಾವು ಬ್ಯಾಡ ಅನ್ನಂಗಿಲ್ವ, ಹಂಗೆ ಹೊಟ್ಟಿ ಉರ್ಕೊಳ್ಳೋ ಬುದ್ಧಿ ನನಗಿಲ್ಲ. ಆದ್ರೆ ಏನಾಕೈತಿ ಅಂದ್ರೆ ಒಂಥರ ಈ ಮೊದ್ಲಿನಂಗೆ ಇಲ್ಲ ಅಣ್ಣ. ಎಲ್ಲದಕ್ಕೂ ಶಣತನ ಮಾಡ್ತಾನ, ಎಲ್ಲ ಲೆಕ್ಕ ಹಾಕ್ತಾನ, ಮಕ್ಳಿಗೆ ಬೇಕು ಮಕ್ಳಿಗೆ ಬೇಕು ಮಕ್ಳಿಗೆ ಬೇಕಂತ ತೆಗೆದು ಇಟ್ಕೋತಾನ. ಅಲ್ಲ ಇಟ್ಕೋಲಿ, ಮತ್ತು ಹಡ್ದಾನಂದ್ಮೇಲೆ ಅವನೊಂದು ನೆಲ್ಲಿ ಕಾಣಿಸ್ಬೇಕಾದ ತಂದೆ ಕರ್ತವ್ಯ ಐತಿ. ಆದರೆ ಮನ್ಯಾಗ ನಡ್ಕೊಳ್ಳೋ ರೀತಿ ಭಾಳ ಬದಲಿ ಆಗೈತ್ವಾ.
ಏನು ಮಾಡಕತ್ ಬಿಡ, ಹಂಗೆ ಮತ್ತೆ ಕಟ್ಬಿಟ್ಟು ದುಡಿತಾನ, ಅದಕ್ಕೆ ಹಾಳಗರ್ಚ ಅಲ್ಲಿ ಇಲ್ಲಿ ಅದಕ್ಕೆ ಇದಕ್ಕೆ ಕೇಳತ್ಲೆ ಅವ್ನ್ ಸಿಟ್ಟು ಬರ್ತೈತಿ, ಹೋಲ್ ಬಿಡು.
ಆಳಗರ್ಚೇನ ಆ ಒಂದು ಕುಬ್ಸ ಮಾಡಾಕ ರೊಕ್ಕ ತರಾಕ ಅದು ಇಲ್ಲ ನನಗೆ ಇದು ಇಲ್ಲ ಅಂತಾನ. ಆ ಸೀರೆ ಕೊಡ್ಸಾಕು ಶಣತನ ಮಾಡ್ತಾನ. ಮೊನ್ನೆ ಹೋಗಿ ಹೆಂಡತಿ ಇದಕ್ಕಿದ್ದಂಗೆ ಫೋನ್ ಕೊಡ್ಸ್ಯಾನ. ಮತ್ತೆ ಅದಕ್ಕೆಲ್ಲ ರೊಕ್ಕ ಇರ್ತೈತಿ, ಇದಕ್ಕೆ ರೊಕ್ಕ ಇರಂಗಿಲ್ಲನ. ಮಗ್ಗ ಹಂಗ ಹೆಸರಿಡಕ್ ಹೋದ್ರೆ ಒಂದ್ ತೊಲಿ ಚೈನಾ ಮಾಡಿಸ್ಕೊಂಡು ಹೋಯ್ದ, ಅದಕ್ಕೆ ರೊಕ್ಕ ಇರ್ತೈತಿ, ಇದಕ್ಕೆ ರೊಕ್ಕ ಇರಂಗಿಲ್ಲನ. ಸುಮ್ಮನೆ ಇರ ನೀನು, ಎಲ್ಲ ಆಟ ಕಟ್ಟತಾನವ.
ಏನ ನಾನು ಸೀರೆ ಮಾಡಕ್ಕೆ ಬೇಡನ್ನ?
ಏ ನಿಮ್ಮ ಅಪ್ಪ ಕುಡ್ದತ್ ಬಿಡವ, ಅದು ಏನಾರ ಒಂದು ಮಾತಾಡ್ತೈತಿ.
ಏ ನೋಡ್ ಕುಡ್ದೇನಂತೆ, ಕರೆಕ್ಟಾಗಿ ಅದೇನಿಲ್ಲ ನಾನು. ನನಗೆ ಹಂಗೆ ಒಳಗೊಂದು ಹೊರಗೊಂದು ಇಟ್ಕೊಂಡು ಮಾತಾಡೋಕ್ಕಾಗಲ್ಲ. ಏನು ಇದ್ದಿದ್ದೇ ಹೇಳವ ನಾನು ಅಂತರು ಇದ್ದಿದ್ದೇ ಹೇಳ್ತೀನಿ ಪೂಜಾ. ನೀನು ನಾಳೆ ನಾನು ನಿಮ್ಮವ್ವ ಸತ್ತ ಕಾಲಕ್ಕೆ ತವ್ರ ಮನಿ ಇರ್ತೈತಿ ಅಂದ್ರೆ ಸುಳ್ಳು ಅಂತ ತಿಳ್ಕೊಂಬಿಡು ನೀನು. ಈ ಸೊಳೆ ಮಗ ಏನು ಕರಿಯವ ಕಳ್ಸವ ಅಲ್ಲ ಬಿಡವ ಇವ. ಇನ್ನು ರತ್ನ ಹೆಂಗ ಏನ ನಾ ಅದ್ರ ಬಗ್ಗೆ ಮಾತಾಡಲ್ಲ. ಪಾಪ ಸುಳ್ಳ ಯಾಕನ್ಬೇಕು. ಇನ್ನ ಮಟ್ಟ ಆಕಿ ಬಗ್ಗೆ ನನಗೆ ಏನು ಹಂಗೆ ಅಡಿಚಿ ಅನ್ಸಿಲ್ಲ. ಆಕೆ ಯಾವತ್ತು ಕೆಟ್ಟದಾಗ ನಡ್ಕೊಂಡಿಲ್ಲ. ಅವ್ರವ್ ಹಕ್ನಾಕದಾಳ, ಏನಾರ ಅಂದ್ರು ಈಕೆ ಹೊಳ್ಳಿ ಬೈತಾಳ, ಅದೆಲ್ಲ ಗೊತ್ತು ನನಗೆ. ಆದ್ರೆ ಈ ಸುಳೆ ಮಗ ಕರಿದು ಕಳ್ಸೋದಂತ್ರು ಮಾಡುದಿಲ್ಲವ ಇವ. ಭಾಳ ಮಿಕ್ಕ್ಯಾ ನೀವ, ಇವಂಗೆ ಯಾರು ಬೇಡ ಯಾರು ನೋಡುವ, ಈಗ ಒಂಥರಾನ ಆಗ್ಬಿಟ್ಟ ನೀವ.
ರೀ ಸ್ವಲ್ಪ ಸುಮ್ಮನೆ ಇರ್ತೀರನ? ಹಡದಾಳ ಬಾಂಟಿ ಮುಂದೆ ಏನು ಮಾತಾಡ್ಬೇಕು ಏನು ಮಾತಾಡಬಾರ್ದು ಅಷ್ಟು ಗೊತ್ತಾಗೋದಲ್ಲನ? ವಯಸ್ಸು ಗಳಿಸಿರಲ್ಲ, ಎದಕ್ಕೆ ಇಟ್ಟಿರಿ? ಸುಮ್ಮನೆ ಇರ್ರಿ.
ಆತ್ ಬಿಡೋ ಮರ, ನಾ ಏನಾರ ಮಾತಾಡತ್ಲೆ ನಿಮಗೆ ಸಿಟ್ಟು ಬರ್ತೈತಿ.
ಯವ್ವ, ಅಣ್ಣ ಹಿಂಗಂದನಂತ ನೀವು ಒಂದು ಮಾತು ಹೇಳಿಲ್ಲಲ್ವ ನನಗೆ? ನಾನು ಖುಷಿ ಖುಷಿಲೇ ಮಾಡ್ಯಾನ್ ಬಿಡು, ಅಷ್ಟೆಲ್ಲ ಖರ್ಚು ಮಾಡಿ ಅಂತ ಮಾಡಿದ್ದೆ. ಅವನು ಒಳಗೆ ಇಷ್ಟೆಲ್ಲ ಜಗಳ ಮಾಡಿ ಮನ್ಯಾಗ ಇಷ್ಟೆಲ್ಲ ಮಾತಾಡ್ಯಾನ ಅಂತ ಗೊತ್ತೇ ಇಲ್ವ ನನಗೆ?
ಓ ಪೂಜಾ, ಏನು ಇಟ್ಕ ಅಟ್ಕ ಮನ್ಸಿಗೆ ಹಚ್ಕೋತಿರುವ ನೀವು ಹುಡುಗಿಯರತ್ತಾಗ? ಆ ಹಂಗ ಒಂದ್ ಮಾತು ಸಾಲ ಆಗೈತೆ, ಬೇರೆ ರೊಕ್ಕ ಜಾಸ್ತಿ ಇಲ್ಲ ನೋಡಿ ಹಿಡ್ತಲೆ ಮಾಡ ಅಂದಾನ ಅಷ್ಟೇ. ಅದೇನು ದೊಡ್ಡ ಮಾತನ ಅದು? ಆ ಈಗಿನ ಕಾಲದಾಗ ಅಂತಲ್ಲ, ಯಾರಾದ್ರೂ ಅಷ್ಟೇ. ಮತ್ತೆ ರೊಕ್ಕದ ಒಂಚೂರು ವಿಚಾರ ಮಾಡ್ಲಾರ್ದಂಗೆ ಇರ್ತಾರನ್ನ ಅವಂಗೂ ಅನ್ನಿಸ್ತ. ಆಮೇಲೆ ಯಾಕಾರ ಅಂದೆ ಅಂತೇಳಿ ಇಷ್ಟಕ್ಕೆ ಅವ್ನು ನಿನಗೆ ಯಾವತ್ತೂ ಹಂಗ ಮಾಡಬೇಡ ಅಂದಿಲ್ಲವ. ಅವ ಏನಂದ ಅಂದ್ರೆ ರೊಕ್ಕ ಭಾಳ ಇಲ್ವೇ, ಈಗ ನೀ ಅದನ್ನ ಕೊಡ್ಬೇಕು ಇದನ್ನ ಕೊಡ್ಬೇಕಂದ್ರೆ ನಾನು ಏನು ಮಾಡಲಿ ಅಂದ ಅಷ್ಟೇ. ಹೋಲ್ ಬಿಡು, ಅದಕ್ಕೆಲ್ಲ ಚಿಂತೆ ಮಾಡಬೇಡ ಮಗಳ. ಮತ್ತು ಈಗ ನಿಮ್ಮ ಅಣ್ಣ ಬರೋ ಹೊತ್ತು ಅವಂಗೂ ಫೋನ್ ಹಚ್ಚಿ ಹೇಳೇನಿ ಬರ್ತೇನಂದಾನ, ಅದಕ್ಕೆ ಸೊಸಿನ ನೋಡಾಕ ಬರ್ತೇನಂದಾನ. ಮತ್ತು ಹಿಂದಾಗಡೆ ಇದಾಗೋದು ಬೇಡ ಅದಕ್ಕೆ. ಏನು ಮನೆಗೆ ಮಹಾಲಕ್ಷ್ಮಿ ಬಂದಾಳ, ಖುಷಿ ಖುಷಿಲೇ ಬರ್ಮಾಡ್ಕೊ. ನಿಮ್ಮ ಗಂಡಗೆ ಫೋನ್ ಹಚ್ಚಿ ಹೇಳೇನಿ ನಿನ್ನ ಗಂಡಗೆ ಹಿಂಗಾಗೈತೆ ಅಂತೇಳಿ ಎಷ್ಟು ಖುಷಿ ಪಡ್ಬೇಕು ಪಾಪ. ಆ ಬರ್ತೇನೆ ಈಗ ಬರ್ತೇನೆ, ಅವನ್ ಕರ್ಕೊಂಡ ಬರ್ತೇನೆ ಅಂದಾನ. ಅವನದು ಅರ್ಜೆಂಟ್ ಏನೋ ಕೆಲಸ ಐತಂತ ಬಿಟ್ಟು ಬರಕ್ಕೆ ಆಗ್ಲಾರ್ದಷ್ಟು, ಹಂಗಾಗಿ ಪಾಪ ಊರ್ನಾಗ ಹೋಗಿತ್ತಂತೆ.
ಹಾನವ, ಅತ್ತಿಯಾರು ಖುಷಿ ಪಡ್ತಾರ ಒಟ್ಟ. ಎಲ್ಲಮ್ಮನ ಪೂಜೆ ಮಾಡಿದ್ದಕ್ಕೂ ಎಲ್ಲವನ್ನ ಹುಟ್ಟಿದ್ಲು ಬಿಡು.
ಹಂಗಾರೆ ಎಲ್ಲ ಅಂತೇಳಿ ಹೆಸರಿಡ್ತೀನಿ ಹೆಂಗೆ? ಸಾಲ್ಯಾಗ ಹುಡುಗ್ಯಾರ ಹುಡುಗ್ಯಾರಿಗೆ ಆಮೇಲೆ ನೋಡಿ ಎಲ್ಲಿ ಎಲ್ಲಿ ಅಂತ ಕರೀತಾರ, ಅದಕ್ಕೆ ಎಲ್ಲವೂ ಅಂತ ಹೇಳ್ಬೇಕಾರೆ ಹಂಗ ಕಿವ್ಯಾಗ ಹೋದ್ರಿ. ಬೇರೆ ಯಾವ್ದಾರ ಚಲೋ ಹೆಸರಿಡ್ರಿ ಮತ್ತೊಂದು. ಯಾಕಂದ್ರೆ ಈಗ ದೇವ್ರ ಹೆಸರಿಟ್ಟಿವಿ ಅಂದ್ರೆ ಏನಾಗ್ಬಿಡ್ತೈತಿ, ಎಲ್ಲಾರು ಕೂಡ ಈಗ ಮನ್ಯಾಗೂ ನಾವು ಏನಾರ ಬೈತಿರ್ತೇವೆ ಮಾಡ್ತಿರ್ತೇವೆ, ಅವಾಗ ಯಾಕೆ ಬೇಕು ದೇವ್ರ ಹೆಸರಿಟ್ಟು ಬೈಯಾಕು ನಮಗೂ ಆಗಂಗಿಲ್ಲ. ಅದಕ್ಕೆ ಜನ್ಮಕ್ಕೆ ಬೇಕಾದ್ರೆ ಅದನ್ನ ಇಡ್ರಿ, ಆಮೇಲೆ ಜನ್ಮದ ಅಕ್ಷರ ಯಾವ್ದು ಬಂದೈತೆ ನೋಡಿ ಅದ್ರಾಗ ಒಂದು ಹೆಸರು ಇಡ್ರಿ. ಹಂಗ ಮಾಡೋಣ ತಡಿ. ರೇಣುಕಾ ಅಂತ ಇಟ್ಬಿಟ್ರಾತಲ್ಲ, ಹೌದಿಲ್ಲ? ಅಕ್ಷರ ಕೇಳಿಸ್ಬೇಕಲ್ಲ shantakka. ಅಂದಂಗ ಗಿರ್ಜಿ, ನೀ ಎಲ್ಲಿಂದ ಬಂದಿಲ್ಲ? ಅಯ್ಯವ್ವ, ನಾ ಏನ್ ದುಬೈಕ ಹೊಕ್ಕನಿ, ಆ ಕೆಲ್ಸಕ್ಕೆ ಹೋಗಿದ್ನೆ, ಅಲ್ಲಿಂದ ಮನೆಗೆ ಬಂದಿವ. ಮನೆಗೆ ಬರತ್ಲೆ ಹಿಂಗ ಅಂತ ಸುದ್ದಿ ಬಂತ. ಆ, ಬರ್ತಿದ್ದಂಗ ಪಟಕನ ಇತ್ತಾಗ ಬನ್ನಿ ನೋಡೋಣ ಅಂತೇಳಿ. ಮನ್ಯಾಗ ನನ್ನ ಗಂಡು ಇದ್ದಿದ್ದಿಲ್ಲ, ಆ, ಕೂಸು ಮಕ್ಕೊಂಡಿತ್ತು, ಮತ್ತೇನು ಮಾಡ್ಬೇಕು ಹಂಗ ಬನ್ನಿ. ಅಯ್ಯವ್ವ ಪಾಪ ಬೆಳಗ್ಗಿಂದ ಬಿಟ್ಟು ಹೋಗಿರ್ತಿ, ಆ ಕೂಸಿನ ಕರ್ಕೊಂಡ ಬರ್ಬೇಕು ಬೇಡ, ಇಲ್ಲ ಇದ್ದಿದ್ರಕ್ಕಿತ್ತವ ಮನ್ಯಾಗ. ಸುಳ್ಳ ತ್ರಾಸ ತೊಗೊಂಡು ಇಲ್ಲಿ ಮಠ ಬಂದು. ಇರ್ಲಿ shantakka ಇರ್ಲಿ, ಈಗ ಮನ್ಯಾಗೂ ಯಾರಿಲ್ಲ, ರತ್ನ ಇದ್ರೆ ಆಕಿನ ಒಂಚೂರು ಬಿಟ್ಟು ಹೋಗ್ತಿದ್ದೆ, ಈಗ ರತ್ನಾನೂ ಇಲ್ಲ. ಈಗ ಮತ್ತೆ ನಿನಗೂ ಒಬ್ಬ ಹೆಣ್ಮಗಳ ಆಸರು ಬೇಕಲ್ಲ ಈಗ ಸದ್ಯಕ್ಕೆ, ಯಾಕಂದ್ರೆ ಒಂಚೂರು ಮನುಷ್ಯ ಬಿಟ್ಟು ಹೊರಗೆ ಒಳಗೆ ಹೋಗೋದಿರ್ತೈತಿ, ಮನೆಗೆ ಹೋಗಿ ಏನಾರ ತರೋದಿರ್ತೈತಿ, ಹೌದಿಲ್ಲ? ಅದಕ್ಕೆ ನಾ ಏನಾರ ಅಡಿಗೆ ಮಾಡಿಕೊಟ್ಟು ಕಳ್ಸ್ಲೇನು shantakka? ಇಲ್ಲ ನಾ ಕುಂದ್ರಲೇನ, ನೀ ಹೋಗಿ ಏನಾರ ಮಾಡ್ಕೊಂಬರ್ತೇನ? ಬ್ಯಾಡ್ಲೆ ಗಿರ್ಜಿ, ಏನು ಬೇಡ, ಈಗ ಡಾಕ್ಟ್ರ್ ಸದ್ಯಕ್ಕೇನು ಕೊಡಬೇಡ ಅಂದಾರ, ಹಾಗಾಗಿ ಏನು ಬೇಡ. ಆಮೇಲೆ ಇಲ್ಲೇ ತಳಗೆ ಬೇಕಾದಂಗೆ ಬಿಸಿ ಬಿಸಿದೆಲ್ಲ ಸಿಗ್ತೈತಿ. ಹಾಂ, ಇಲ್ಲೇ ಒಂದಿಟ್ಟು ಹೋಗಿ ಮೆತ್ತನ ಉಪ್ಪಿಟ ಇಲ್ಲ ಒಂದು ಸಿರಾನ ಏನಾರು ಅಂತಂದು ಈಗ ಸದ್ಯಕ್ಕೆ ತಿನ್ನಿಸ್ತೇನೆ. ಆಮೇಲೆ ಹೋಗ್ತಾನೆ ಒಮ್ಮೆ ರಾತ್ರಿ. ಇಲ್ಲೇ ಇವರೇ ಇರ್ತಾರ, ನೀ ಇರಬೇಡ, ಇವ್ರು ಇರ್ತಾರೆ ಇವ್ರು, ನಾ ಹೋಗಿ ಅಡುಗೆ ಮಾಡ್ಕೊಂಡು ಬರ್ತೇನೆ. ಯಾಕೆ ನೀ ಇರಬೇಡ ಅನ್ನಕತ್ತೀನಿ ಅಂದ್ರೆ, ಮೊದಲ ನಿನ್ನ ಗಂಡ ಒಂಥರಾನ ಮಾತಾಡಕತ್ತಾನವ, ಆಮೇಲೆ ಮನ್ಯಾಗ ನೀ ಇರುದಿಲ್ಲ ಕೆಲ್ಸಕ್ಕೆ ಹೋಗಿ ಅಂತೇಳಿ ಸಿಟ್ಟು ಅವಂಗು.
ಮತ್ತೊಟ್ಟು ನೀ ಇಲ್ಲಿದ್ದು ಮತ್ತೊಟ್ಟು ಅವ್ನು ಏನು ಸಿಟ್ಟು ಗಿಟ್ಟು ಬಂದ್ರೆ ಬೇಡ. ಸುಮ್ಮನೆ ಯಾಕೆ ಸಂಸಾರದಾಗ ಎಲ್ಲ ಜಗಳ ಮಾಡ್ಕೋತೀರಿ, ಜಗಳಕ್ಕೆ ಕಾರಣ ಮಾಡ್ಕೋತೀರಿ, ಗಂಡ ಹೆಂಡತಿ ಆರಾಮಿರ್ರಿ. ಏನು ಹಂಗೆ ನನಗೆ ಅವಶ್ಯಕತೆ ಬಿತ್ತಂದು ನಾನೇ ಕೇಳ್ತೇನವ, ನಾಚ್ಕೊಳಕ್ಕೆ ಏನೈತಿ? ಇಲ್ಲ ಪಾರಕ್ ಅದಾಳಲ್ಲ, ಆಕಿಗೂ ಈ ಜಗ್ಗ ಬೇಸರ ಆಗಿರ್ತೈತೆ. ವಾ ನಾನಂತರೂ ಆಕಿ ಕಡೆ ಒಂದು ತಿಂಗಳಾತ್ ನೋಡು ಪಾರಕ್ಕಾಗ ನನಗೆ ಭೇಟಿಯಾಗಿ. ಯಾಕಂದ್ರೆ ಎಲ್ಲಿ ಆಕಿನೂ ಹೊರಗೆ ಬಂದಿಲ್ಲ, ಮನ್ಯಾಗ ಅದಾಳ ಏನ. ನಾನು ಎಲ್ಲಿ ನನ್ನ ಸೊಸಿ ಹೋಗ್ಬೇಕಿಲ್ಲ, ಅಲ್ಲಿ ಹೋದ್ಲು. ಅದಾದ್ಮೇಲೆ ವಾಪಸ್ ಪೂಜಾ ಬಂದ್ಲು, ಪೂಜಾ ಬಂದ್ಲಂತೆ ಮನ್ಯಾಗ ಏನು ಕೆಲಸ, ಹಂಗ ಒಂದು ತಪತ್ಲೆ ಒಂದು ಒಂದು ತಪತ್ಲೆ ಒಂದು ಕೆಲಸ ಮಾಡೋದು. ಈಗ ಗದ್ದಲ ಒಳಗೆ ಹೋಗಿ ಬಿಡ್ತವ ಯಾವತ್ತಾಗ, ಹೋಗೇ ಇಲ್ಲ. ಅಯ್ಯ ನಾನು ಪಾರಕನ ಕಡೆ ಹೋಗೇ ಇಲ್ಲ shantakka, ಪಾಪ ಎಲ್ಲಿ ಬೇಜಾರು ಮಾಡ್ಕೊಂಡಾಳ ಏನ. ಆಕಿ ಬರ್ತಿದ್ಲಪ್ಪ, ಯಾಕೆ ಆಕಿನೂ ಬಂದಿಲ್ಲ. ಮತ್ತೆ ಏನು ಮಾಡ್ಬೇಕು, ನಾನು ಕೆಲ್ಸಕ್ಕೆ ಹೊಂಟೇನೆ ಈಗ. ಬೆಳಗ್ಗೆ ಹೋಗ್ತಾನೆ, ಸಂಜೆಗೆ ಐದು ಆರು ಗಂಟೆ ಆಕತ್ ಬರಾಕ. ಒಂದಿಟ್ಟು ಬಂದಕ್ಕೆ ಮತ್ತು ಊಟ ಒಂಚೂರು ಅರ್ಬಿ ಗಿರ್ಬಿ ಹೋಗಿ ಇರ್ತಾವೆ, ಓಟು ಕೆಲಸ ಮಾಡ್ಕೊಳ್ಳೋದು, ಅಡಿಗೆ ಮಾಡ್ಬೇಕು, ಉಣ್ಬೇಕು, ತಿನ್ಬೇಕು, ಮಕ್ಕೋಬೇಕು, ಖುಷಿ ನೋಡ್ಕೋಬೇಕು, ಮುಗೀತು ಟೈಮ್ ಅಲ್ಲೇ ಆಗಿ ಹೋಗ್ಬಿಡ್ತೈತವ. ಏನು ಮಾಡ್ಬೇಕು ಹೇಳ.
ಯವ್ವ
ಓ ಮಂಜವ್ವ ಬರ್ರೋ ಬಾ.
ಯಪ್ಪ, ಆ ಪೂಜಾಗ ಹೆರಿಗೆ ಆತಂತೆ ಗೊತ್ತಾತ, ಅದಕ್ಕೆ ಬನ್ನಿ.
ಹೌದನ, ಬಾ ಈ ಕಡೆ ದಾವಣ.
ಮಂಜವ್ವ ಹ್ಞೂ ಬಾ, ಬಾರ ಮಾತಾಡ್ಸ್ ಬಾರ. ಯಾರಂದ್ರೆ ನಿನಗೆ?
ನೀವು ಆ, ಇದು ಅಲ್ಲೇ ಯಾರ್ಯವ ಭಯ ಬರೋಲ್ದಾರ, ಇವನ್ ಗಾಡಿ ಮಾಡ್ಕೊಂಬಂದ್ರಂತಲ್ ಬೇವ, ಅವ್ರವ್ ಅಂದ್ಲ.
ಹೌದನ, ಆಗ್ಲಿ ಬಿಡ ಆಗ್ಲಿ.
ಯವ್ವ ಅಂದಂಗೆ ಇನ್ನೊಂದು ವಿಚಾರ, ಪಾರಕ್ಕರ್ಗೆ ಏನೋ ತಲೆ ಕೆಟ್ಟತಂತೇಳಿ ಇವರು ಕುಜ್ಲಿ ಅಣ್ಣಾರು ಧಾರವಾಡ ದವಾಖಾನಿಗೆ ಕರ್ಕೊಂಡು ಹೋದ್ರು, ತೋರ್ಸ್ಕೊಂಡ್ ಬರ್ತೇನೆ ಅಂತೇಳಿ.
ಏನ ಏನ ಏನು ಹೇಳತ್ತೀಯ ನೀನು? ತಲೆ ಕೆಟ್ಟತೆ ಹೋಗ, ನೀ ಏನು ನೋಡಿ ಏನು ಹೇಳಕತ್ತೀಯ ನೋಡ.
ಇಲ್ಲ ಯಾಕವ ನಮನಿ ಮಾಡಾತಳವ, ಬಂದು ಬಂದವ್ರಿಗೆಲ್ಲ ಮಗ ಅಂತೇಳಿ ಹಿಡ್ದು ಏನು ಮುತ್ತು ಕೊಡಾಕ ನಿಂತು ಬಿಡ್ತಾಳವ ನನ್ನ ಮಗ ನನ್ನ ಮಗ ಅಂತೇಳಿ, ಹಂಗಾಗಿ ಅದಕ್ಕೆ ಸ್ವಲ್ಪ ಹೋಗಿ ತೋರಿಸ್ಕೊಂಡಾರ ಬರ್ತೇನೆ ಅಂತೇಳಿ ಅವರು ಇವರು ಸಿದ್ದರಾಮರ ಅವ್ವ ಅವ್ರ ಕಡೆ ಮಾತಾಡತ್ತಿದ್ರ. ನಾನು ಅಲ್ಲೇ ಇದ್ನಿ, ಹಂಗೆ ಮಾತಾಡ್ಕೊಂತ ಒಂದು ಆಟೋ ಆಟೋ ಬಂತ, ಆಟೋ ಏನು ಬ ಇವರ ಕರ್ಸಿದ್ರ ಏನೋ ಗೊತ್ತಿಲ್ಲ, ಅದ್ರಾಗ ಕರ್ಕೊಂಡು ಹೋದ್ರು.
ಗಿರ್ಜಿ ಏನ್ಲೇ ಇದು? ಏನ shantakka, ನನಗೂ ಒಂದು ಗೊತ್ತಾಗೋಲ್ತಲ್ಲ. ಇನ್ನಿದಾಗ ಮಾತಾಡಿದಲ್ಲ, ಒಂದು ತಿಂಗಳ ತಕ್ಕಿ ಕಡೆ ಹೋಗಿಲ್ಲ ಅಂತೇಳಿ. ಅಯ್ಯೋ ದೇವ್ರೆ ಪಾಪ, ಏನ ಇದು? ಮಗ ಮನ್ಯಾಗಿಲ್ಲ ಅಂತೇಳಿ ಚಿಂತೆ ಭಾಳ ಹಚ್ಕೊಂಡ ಬಿಡ್ಲೇ ಆಕಿ. ಹಂಗಾಗೈತೆ shantakka ಅದು. ಅದು ಅಲ್ಕಟ್ ಬಾಡೆ ಹಂಗಾಯ್ತವ ಯವ್ವ, ಎದಕ್ ಬೇಕು ಬಿಡ ಇಂಥ ಮಕ್ಕಳ ಮಣ್ಣಾಲೆ ತಗ. ಅಲ್ಲ ಬಂದು ಒಂದಿಟ್ಟು ನೋಡೋದಲ್ಲ ತಾಯಿನಂದ್ರ ಅಷ್ಟು ಫೋನ್ ಹಚ್ಚಿ ಕರ್ದೇವು ನೋಡ ಅವಂಗ. ಹಾಂ, ಅದು ಎಂತ ಮೋಡಿ ಹಾಕಿದ್ದಾಳವ ಹೆಂಡ್ತಿ, ಅದೆಂತ ಕಾಣಬಾರ್ದು ಹೆಂಡ್ತಿ ಕಂಡಿದ್ದ ನೀವ ಮುಲ್ಲ. ಬಂದು ನೋಡಿ ಹೋದಾರ ಯಾರ ಆದ್ರ. ಅಲ್ಲ ಬರೋದು ಬಿಟ್ಟು ಏನು ಮನುಷ್ಯ ಅದಾರ ಇವ ಇವ್ರು. ಕರೆನವ ಇವ ಇವು ಕಾಲು ಮಾಡಿ ಹೋಗಿದ್ದ ಇವು ಎಂಥ ಮಕ್ಕಳ ಇವ ಇವು, ತೀರ ಬಂದು ನೋಡಕ್ಕೆ ಆಗೋದಿಲ್ಲ ಅಂದ್ರೆ ಇವ್ರಿಗೆ. ಪಾಪ ಪರಕಿಗೆ ಏನಾತ ಏನವ ಇವ ನೋಡಿ. ನಮ್ಮ ನಮ್ಮ ಕೆಲಸದಾಗ ನಾವು ಆಕಿ ಕಡೆ ಹೋಗಲಿಲ್ಲ, ಆಕೆರ ಬಂದು ಕುಂದ್ರಬೋದವ. ಆದರೂ ಎಲ್ಲಿ ಪಾಪ ನಾವಂತೇವೆ ಬಂದು ಕುಂತ್ರ ಮನಸ್ಸು ಹಗುರ ಆಗ್ಬೇಕಲ್ಲ ಹೇಳ. ಹಾಂ, ಅವ್ರು ಯಾಕಂದ್ರೆ ಪಾಪ ಮಕ್ಕಳು ಮಕ್ಕಳು ಅಂತೇಳಿ ನಮ್ಮ ತುಂಬಿದ ಸಂಸಾರ ನಿಮ್ಮದು ನೋಡ್ತಾಳಲ್ಲ, ಆಕಿಗೂ ಆಕಿ ಮಕ್ಕಳು ಮಗ ಮೊಮ್ಮಕ್ಕಳು ಬೇಕಂತ ಅನಿಸ್ತತಿ ಪಾಪ, ಅನಿಸ್ತದ ಕರೆ shantakka. ಏನು ಮಾಡ್ಬೇಕು ನೋಡು. ಹೌದು ಇವ
ಯವ್ವ ನೀವು ಬೇಕಾದ್ರೆ ಹೋಗಿ ನೋಡ್ಕೊಂಬರ್ರಿ ಪರಕಂಟಿನ.
ಹೋಕ್ಕನಿ ಮತ್ತೆ ಈಗ ಮನ್ಯಾಗಿಲ್ಲ ದವಾಖಾನಿಗೆ ಹೋಗ್ಯಾರಲ್ಲ, ಬರಲಿ ಸಂಜೆ ಮುಂದೆ ಹೋಕ್ಕನಿ. ಸಂಜೆ ಮುಂದೆ ಹೋಗಿ ಏನಾತ ಕೇಳ್ಕೊಂಡು ಮೊದಲು ಮಾತಾಡ್ಸ್ಕೊಂಡು ಹಂಗೆ ಅಡುಗೆ ಮಾಡ್ಕೊಂಡು ಬಂದ್ಬಿಡ್ತೇನೆ. ನಿಮ್ಮ ಅಪ್ಪ ಇಲ್ಲೇ ಇರ್ತಾನೆ ನೋಡು ಏನ.
ಓಯ್.
ಮಕ್ಕೊಂಬಿಟ್ಟತ್ತಲ್ಲ ಯವ್ವ, ಕಣ್ಣ ಬಿಡುವಲ್ ತಿನ್ನು. <laughs> ಪೂಜಾ ಸೇಮ ನಿನ್ನಂಗೈತ್ ನೋಡ. ಹಾಂ ಅಕ್ಕ. ಮ- ಅಕ್ಕ, ಮಾವು ಫೋನ್ ಹಚ್ಚಿಲ್ಲನೆ? ಮಾವು ಫೋನ್ ಹಚ್ಚಿಲ್ಲ ಅಂದ್ರೆ ಹೇಳ, ಖುಷಿ ಪಡ್ತಾನ ಅವನು. ನನಗಾಗಿಲ್ಲವ, ನಂದು ಫೋನ್ ಮನ್ಯಾಗ ಬಿಟ್ಟು ಬಂದೇನಿ, ಇಲ್ಲಾಂದ್ರೆ ನಾನೇ ಹಚ್ತಿದ್ದೆ. ಇರ್ಲಿ ಇರ್ಲಿ, <laughs> ಫೋನ್ ಹಚ್ಚಿ ನಾ ಹೇಳ್ತೇನೆ ತಗೋ. ಏನು? ಹ್ಞೂ.